So ನೋಡಿ Swamy ನಾವಿರೋದು ಅವ್ರದ್ದೇ ಸ್ವಂತ ಪ್ರೊಡಕ್ಷನ್ ಆಗಿದ್ದರಿಂದ ಕಂಪ್ಲೀಟ್ ಸಂಕೇತ್ ಟ್ರೂಪ್ ಏನಿದೆ, ಅವರ ಫ್ರೆಂಡ್ಸ್ ಏನಿದ್ದಾರೆ, ಕಾಶಿ ಅವರಾಗಲಿ, ಜಗಣ್ಣ ಆಗಲಿ, ಅರು ಅವರು, ಪಿಂಟಿ, ಎಲ್ಲರದ್ದು ಹೋಲ್ ಗ್ಯಾಂಗ್ ಇರ್ತಾಯಿದ್ರು. ಸೊ ಅದು ಅಟ್ ಬೆಸ್ಟ್ ನಾನು ಅದನ್ನು ಪಿಕ್ನಿಕ್ ಅಂತ ಕರಿಬೋದು. ಯಾಕಂದರೆ ಒಳ್ಳೆ ರೀತಿಯಲ್ಲಿ ಕೆಲಸಕ್ಕೆ ಕೆಲಸ, ಒಂದು ಎಂಜಾಯ್ಮೆಂಟಿಗೆ ಎಂಜಾಯ್ಮೆಂಟ್, ಅಂದರೆ ವಿಚಾರಗಳು, ಡಿಸ್ಕಷನ್ಗಳು ಎಕ್ಸ್ಟ್ರೀಮ್ಲಿ, ಅಂದರೆ ಸಿಕ್ಕಾಪಟ್ಟೆ ಕಲಿತೆ ನಾನು ಆ cinema ಮಾಡುವ ಒಂದು ಡ್ಯೂರೇಷನಲ್ಲಿ. ಒಂದು ಹತ್ತಾರು ವರ್ಷ ಆ ಇಂಡಸ್ಟ್ರೀಲಿದ್ದರೆ ಏನು ಕಲೀಲಿಕ್ಕಾಗುತ್ತೋ ಅವರ ಮಾತುಗಳನ್ನ ಕೇಳಿಕೊಂಡು ಕಲ್ತಿದ್ದೊಂದು ಒಂದು ಆಪರ್ಚುನಿಟಿ ನನಗೆ. ಆ್ಯಂಡ್ ಆ ಪಾತ್ರ ಶಂಕರ್ನಾಗ್ ಅವ್ರಿಗೆ ಅಷ್ಟು ಕ್ಲೋಸ್ ಆಗಿದ್ದ ಪಾತ್ರ ಆಗಿದ್ದರಿಂದ ಇನ್ ರಿಯಲ್ ಲೈಫ್ ಕೂಡ ಅವರು ನನ್ನ, ಅಂದರೆ ಅವರ ನನ್ನ ಒಂದು ಏನು ಬಾಂಧವ್ಯ, ಒಂದು ಸ್ನೇಹ ಏನಿದೆ, ತುಂಬ ಜನ ಕೇಳ್ತಾರೆ ಅವ್ರೇನು ಗಾಡ್ ಫಾದರ ಅಥವಾ ಫಾದರ್ ಫಿಗರ. ಇಲ್ಲ, ಅವರು ಆ ಇದರಲ್ಲಿ ಕೂರಲಿಲ್ಲ ಅವರು. ಅಂದರೆ ಅವ್ರು ಅಷ್ಟು ನಮ್ಮ ಏಜ್ ಡಿಫ್ರೆನ್ಸ್ ಅಷ್ಟಿದ್ರೂ ಒಬ್ಬರು ಆ ಒಂದು ಯುನೀಕ್ ಸ್ನೇಹ ಅದು. ಯಾಕಂದರೆ ಯಾವತ್ತೂ ಅವರು ನಾನು ದೊಡ್ಡವನು, ನೀನು ಚಿಕ್ಕ ಹುಡುಗ, ನಾನು ಹೇಳ್ದಂಗೆ ಕೇಳು ಅಂತ ಹೇಳಿದ್ದು ನನಗೆ ಹೇಳೇ ಇಲ್ಲ, ಹೇಳೋದು ಜ್ಞಾಪಕನೂ ಇಲ್ಲ. ಎಲ್ಲನೂ ಎಕ್ಸ್ಪ್ಲೈನ್ ಮಾಡೋರು, ಅರ್ಥ ಮಾಡಿಸೋರು. ನೀನು ಈ ಏಜ್ ಇದ್ರೂ ಅಥವಾ ನಿನ್ನ ಕ್ಯಾರೆಕ್ಟರ್ ಈ ಥರ ಇರೋದ್ರಿಂದ ನೀನು ಈ ಥರ ಮಾಡಬೇಕು ಅಂತ. ಆಮೇಲೆ ಎನ್ಕರೇಜ್ ಮಾಡೋರು, ಏನಾದರೂ ಪ್ರಶ್ನೆ ಇದ್ದರೆ ನಾನು ಅಥವಾ ನಾನು ಆ ಕ್ಯಾರೆಕ್ಟರ್ ಯಾಕೆ ಮಾಡ್ಬೇಕು ಆ ಥರ, ಇಲ್ಲ ಇಲ್ಲ ಇದು ಬ್ಯಾಕ್ಗ್ರೌಂಡು ಅಂತ ಎಕ್ಸ್ಪ್ಲೈನ್ ಮಾಡೋರು. So these are extremely unique qualities. ಒಬ್ಬರು ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟರ್, ಒಂದು ಜೀನಿಯಸ್ ಪರ್ಸನ್ ಅಂತಂದರೆ ಇದು. So he would make you feel important. ಅಂದರೆ ನಿಮಗೆ ನಿಮ್ಮ ಪಾತ್ರನೂ ಅಷ್ಟೇ ಒಂದು ಇಂಪಾರ್ಟೆಂಟ್ ಅನ್ನೋ ಒಂದು ಮಟ್ಟಕ್ಕೆ ಒಂದು ಪೇಷನ್ಸಿಂದ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಆ ಕ್ಯಾರೆಕ್ಟರೈಸೇಷನ್ ಕೊಡ್ತಾಯಿದ್ರು. ಸುಮ್ಮನೆ ಯಾರೋ ಬಂದ ಮಾತಾಡ್ತಾ ಹೋದ ಅಂತಲ್ಲ, ಆ ನೇಚರ್, ಆ ಕ್ಯಾರೆಕ್ಟರ್ಗೆ ಒಂದು ಸ್ವಲ್ಪ ಏನು ಕ್ವರ್ಕ್ಸ್ ಏನಿದೆ. ಈಗ ಫಾರ್ ಎಕ್ಸಾಂಪಲ್ Malgudi Days ಸ್ವಾಮಿಯಲ್ಲಿ ಅವನು ಬೆರಳಲ್ಲಿ ಉಗುರು ಕಚ್ಚೋದು ನನ್ನ ನೇಚರಲ್ಲಿ ಇಲ್ಲ ಅದು. ಬಟ್ ಸ್ವಾಮಿದು ಕಂಪ್ಲೀಟ್ ಥ್ರೂ ಆ್ಯಂಡ್ ಥ್ರೂ ಆ ಇನ್ಸೆಕ್ಯೂರಿಟಿ ತೋರಿಸೋದೇನು ಅದರಲ್ಲಿ. ಸೊ ಆ ಥರ ಸಣ್ಣ ಸಣ್ಣ ಸಣ್ಣದು ಈ ಥರ ಒಂದು ಕ್ವರ್ಕ್ಸನ್ನು ಬಿಲ್ಡಪ್ ಮಾಡಿ ಒಂದು ಕ್ಯಾರೆಕ್ಟರ್ನ ಫುಲ್ ರೌಂಡೆಡ್ ಕ್ಯಾರೆಕ್ಟರ್ ಮಾಡೋದು. ಸೊ ಅದೇ ರೀತಿ ನೋಡಿ ಸ್ವಾಮಿಯಲ್ಲಿ ನನಗೆ ತುಂಬ ನಾನು ಎಂಜಾಯ್ ಮಾಡ್ತಾ ಇದ್ದಿದ್ದು ಏನಂದರೆ, ಆ ಟೈಮಲ್ಲಿ ಶಂಕರ್ನಾಗ್ ಅವರು ಇಲ್ಲಿ ಮಲ್ಲೇಶ್ವರಮಲ್ಲಿ ಇರ್ತಾಯಿದ್ರು, ನಮ್ಮನೆ ಯಶವಂತಪುರ ತ್ರಿವೇಣಿ ರೋಡು. ಸೊ ಹಲವಾರು ಸತಿ ಬಂದು ಅವರೇ ಕರ್ಕೊಂಡು ಹೊರಟೋಗೋರು. ಸೊ it was ತುಂಬಾ ಅಂದರೆ ತುಂಬಾ ಎಂಜಾಯ್ ಮಾಡಿದಂಥ ಟೈಮ್. ನಾವು ಜಯನಗರ ಅಲ್ಲಿ ಇಲ್ಲೆಲ್ಲ ಶೂಟಿಂಗ್ ಮಾಡ್ತಾಯಿದ್ರೆ ಗ್ಯಾರಂಟಿ ಅಲ್ಲಿ ಐಸ್ ಕ್ರೀಮಿಂದ ಹಿಡಿದು ಏನು ರೋಡ್ ಸೈಡ್ ಏನು ಫುಡ್ ಸಿಗುತ್ತೋ ಎಲ್ಲ ತಿಂತಾ ಇರೋದೇ ಅಲ್ಲಿ. ಸೊ ಇದು ಮಾಡಬೇಡ, ಇದು ತಿನ್ನಬೇಡ, ಇದು ಅದೆಲ್ಲ ಇರ್ತಾ ಇಲ್ಲ. ಸೊ ಒಳ್ಳೆ ಎಂಜಾಯ್ಮೆಂಟ್. ತುಂಬ ಹೇಳ್ತಾರೆ, ಓ ನೀನು ಕೆಲಸ ಮಾಡ್ತಾಯಿದ್ದೆ ಅಷ್ಟೊಂದು cinema, 68 cinema ಮಾಡಿದೀಯಾ, ನಿನ್ನ ಬಾಲ್ಯ ಹೊಟ್ಟೋಯ್ತು ಅಂತ. Sir, I have had the most wonderful stuff. ಯಾಕೆಂದರೆ ನಾವು ಯಾರಿಗೆ ಡೆಫಿನೇಷನ್ ಇದೆ, ಇದೇ ಪರ್ಫೆಕ್ಟ್ ಬಾಲ್ಯ ಇಲ್ಲಿ ಅಂತ. ನಾನು ಅಲ್ಲಿ ಬೇರೆ ಈ ಕನ್ವೆನ್ಷನಲ್ ಆಟ ಆಡದೇ ಇರ್ಬೋದು, ಬಟ್ ಅಲ್ಲಿ ಹಲವಾರು ಎಕ್ಸ್ಟ್ರಾರ್ಡಿನರಿ ಗ್ರೇಟೆಸ್ಟ್ ಪರ್ಸನ್ಸ್ ಜೊತೆ ಒಂದು ಇಂಟ್ರ್ಯಾಕ್ಟ್ ಆಗ್ತಾನೆ ಏನೋ ಮಾಡ್ತಾನೆ ಆ ಒಂದಷ್ಟು ಆಟಗಳು ಆಡಿಕೊಂಡು ಎಂಜಾಯ್ ಮಾಡಿದ್ದೀನಿ. So definitely no regrets and ತುಂಬಾ ಎಂಜಾಯ್ ಮಾಡಿದ್ದೀನಿ ನಾನು ಆ ರೀತಿಯಲ್ಲಿ.